ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ರೈತರನ್ನು ನಿರ್ಲಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನು ನಿರ್ಲಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಜಿಲ್ಲೆಗೆ ಸಂಬಂಧಪಟ್ಟಂಗೋ ಅಥವಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ಸರ್ ಈ ಹೋರಾಟ ಅಂತ?
ಇವತ್ತು ಭಾರತೀಯ ಜನತಾ ಪಾರ್ಟಿ ನವಲಗುಂದ ವಿಧಾನಸಭಾ ಕ್ಷೇತ್ರದಿಂದ ಇಡೀ ಧಾರವಾಡ ಜಿಲ್ಲೆಯ ರೈತ ಬಂಧುಗಳ ಒಂದು ಬೇಡಿಕೆಯಾಗಿರ್ತಕ್ಕಂಥ ಇವತ್ತೇನು ಸರ್ಕಾರ ನಾವು ವಿಜಯದಶಮಿಗೆ ಪರಿಹಾರ ಕೊಡ್ತೇವೆ, ದೀಪಾವಳಿಗೆ ಪರಿಹಾರ ಕೊಡ್ತೇವೆ ಮತ್ತು ಸಂಕ್ರಾಂತಿವರೆಗೂ ಅವ್ರು ಕೊಡ್ತಾರನ್ನುವಂಥ ಸಂಶಯ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಇವತ್ತು ಇಡೀ ಕ್ಷೇತ್ರಾದ್ಯಂತ ಇವತ್ತು ಗೋವಿನ ಜೋಳನ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಅವರ ಕಣ್ಣೀರು ಸುರಿಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ತಾವು ನೋಡ್ತಾ ಇದ್ದೀರಿ ಮಾಧ್ಯಮದ ಮೂಲಕ. ಎಲ್ಲಿ ನೀವು ಬರ್ತೀರಿ, ಆ ಬಂದಂಥ ಸಂದರ್ಭದಲ್ಲಿ ಎಲ್ಲ ರಸ್ತೆ ಮೇಲೆ ಕೂಡ ಗೋವಿನ ಜೋಳವನ್ನು ಹಾಕಿದ್ದಾರೆ. ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಸ್ವಲ್ಪ ಕೂಡ ಲಾಭ ಆಗದ ರೀತಿಯಲ್ಲಿ ಅವನ ಜೀವನ ಇರ್ತಕ್ಕಂಥದ್ದು. ಇವತ್ತು ರಾಜ್ಯ ಸರ್ಕಾರ ಬೇಗ ಬೇಗ ಕೇಂದ್ರ ಸರ್ಕಾರದ ಸಹಕಾರವನ್ನು ಪಡೆದುಕೊಂಡು ಬೆಂಬಲ ಬೆಲೆ ಅಡಿಯಲ್ಲಿ ನಮ್ಮ ಗೋವಿನ ಜೋಳ ಖರೀದಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡ್ತೀವಿ. ಮತ್ತು ಇಲ್ಲದೆ ಹೋದರೆ ಇವತ್ತು ಅವ್ರೇನು ಬೆಳೆದಾರ ಹದಿನಾರು ನೂರು ಹದಿನೇಳು ರೂಪಾಯಿಗೆ ಇವತ್ತು ಕೇಳಿ ತೊಗೊಂಡು ಕೂಡ ಹೋಗ್ತಾ ಇಲ್ಲ. ಹದಿನೈದು ನೂರು ಹದಿನಾರು ರೂಪಾಯಿಗೆ ಅವ್ರು ಕೇಳ ಯಾರು ವ್ಯಾಪಾರಸ್ಥರು ಕೂಡ ಅವ್ರು ಬರ್ತಾ ಇಲ್ಲ. ಎಲ್ಲರೂ ಕೂಡ ರೈತರು ಯಾರು ಹೋಗ್ತಾರೆ ಆ ಪರಿಸ್ಥಿತಿಯನ್ನು ನೋಡಿ ಅವ್ರು ಯಾರೂ ಕೂಡ ಅದನ್ನು ಮಾರಲಿಕ್ಕೆ ಇಚ್ಛೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಹದಿನಾರು ಹದಿನೇಳು ರೂಪಾಯಿ ಕೊಟ್ಟರೆ ಒಂದು ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗುತ್ತೆ. ಯಾಕಂದ್ರೆ ಅವ್ರು ಬೆಳೆ ಬೆಳಿಬೇಕಂದ್ರೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಮತ್ತು ಇವತ್ತು ಅದನ್ನು ಅವ್ರು ಹದಿನೈದು ಹದಿನಾರು ರೂಪಾಯಿ ಕೊಟ್ಟರೆ ಆ ಬೆಳೆ ಅವ್ರಿಗೆ ನಷ್ಟ ಆಗ್ತಕ್ಕಂಥದ್ದು. ಅದಕ್ಕೆ ಸರ್ಕಾರನೇ ನೆರವಿಗೆ ಬರಬೇಕು ಅನ್ನುವಂಥ ಒತ್ತಾಯ ಮಾಡ್ತೀವಿ. ಈಗ ಯಾವುದೇ ರೈತಂದ ಸರಿಯಾದ ರೀತಿ ಒಂದು ಮಾನದಂಡದ ಪ್ರಕಾರ ಖರೀದಿನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ರೈತನ ಬದುಕು ಭಾಳ ಸಂಕಷ್ಟದಲ್ಲಿದೆ. ಸರ್ಕಾರ ನೆರವಿಗೆ ಬರದೆ ಹೋದರೆ ಇವತ್ತು ಹಿಂದೇನು ಎಂಬತ್ತೆರಡು ಎಂಬತ್ಮೂರದಲ್ಲಿ ಏನು ರೈತ ಬಂಡಾಯ ಆಯಿತು, ಇವತ್ತು ಮೊನ್ನೆ ಏನು ಕಬ್ಬಿನ ಬೆಳೆಗಾರರ ಒಂದು ಆಕ್ರೋಶಕ್ಕೆ ಸರ್ಕಾರ ಗುರಿ ಆಯಿತು. ಇವತ್ತು ಅದೇ ಮಾದರಿಯಲ್ಲಿ ಇವತ್ತು ರೈತ ವಿರೋಧಿ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ ಇವತ್ತು ಸಾಬೀತು ಮಾಡುವಂಥ ಒಂದು ಕಾಲ ಬಂದಿದೆ ಇವತ್ತು.